ಸರ್ ಬೇಡ ಸರ್, ದೇವ್ರಣ ಅಂತ ಕೆಲಸ ಸರ್ ಬೇಡ ಸರ್, ದೇವ್ರಣ ಅಂತ ಕೆಲಸ ಮಾಡಿಲ್ಲ ಸರ್, ದೇವ್ರಣ ಮಾಡಿಲ್ಲ ಸರ್, ದೇವ್ರಣ ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ದೇವ್ರಣ ಇಲ್ಲೇ ಹೊಡೆದ್ಬಿಡ್ರಿ ಸರ್. ಸಾರ್ ಇಂಥವೆಲ್ಲ ಮಾಡಿಲ್ಲ ಸರ್. ಸಾರ್ ಒಂದ್ಸತಿ ಬಿಡ್ರಿ ಸರ್, ಸಾರ್ ಇದೊಂದ್ಸತಿ ಬಿಡ್ರಿ ಸರ್, ಸಾರ್ ಇದೊಂದ್ಸತಿ ಬಿಡ್ರಿ ಸರ್, ದೇವ್ರಣೆ ಇದೊಂದ್ಸತಿ ಬಿಡ್ರಿ ಸರ್, ದೇವ್ರಣೆ ಇಂಥದ್ದೆಲ್ಲ ಮಾಡಿಲ್ಲ ಸರ್, ದೇವ್ರಣೆ ಬ್ಯಾರೆ ಹೊಡ್ದಿರೋ ಸರ್, ಸಾರ್ ಬ್ಯಾರೆ ಹೊಡ್ದಿರೋ ಸರ್, ಬ್ಯಾರೆ ಹೊಡ್ದಿರೋ ಸರ್, ಸಾರ್ ಬ್ಯಾರೆ ಹೊಡ್ದಿರೋ ಸರ್, ಬ್ಯಾರೆ ಹೊಡ್ದಿರೋ ಸರ್, ದೇವ್ರಣೆ ಬೇರೆ ಅಯ್ಯಯ್ಯಪ್ಪ ಸಾರ್ ಬ್ಯಾರೆ ಹೊಡ್ದಿರೋ ಸರ್, ಬ್ಯಾರೆ ಹೊಡ್ದಿರೋ ಸರ್, ಬ್ಯಾರೆ ಹೊಡ್ದಿರೋ ಸರ್, ದೇವ್ರಣೆ ಬ್ಯಾರೆ ಹೊಡ್ದಿರೋ
ನನ್ನ ಮಗ ಬೆಳಿಗ್ಗೆ
ಸರ್ ಬಿಡ್ರಿ ಸರ್.
ಬೆಳಿಗ್ಗೆ
ಇಲ್ಲ ಸರ್, ಅಲ್ಲಲ್ಲ ಸರ್, ಸರ್ ಬೇಡ ಸರ್, ನೆನೆದು ಬರಲ್ಲ ಬಿಡಿ ಸರ್, ಆಯ್ತು ಸರ್. ನಮ್ಮಮ್ಮ ಸುತ್ತಮುತ್ತ ಬಿಡಿ
ಸರ್ ಬೇಡ, ದೇವರಾಣೆ ಅಂತ ಕೆಲಸ ಮಾಡಿಲ್ಲ ಸರ್, ದೇವರಾಣೆ ಮಾಡಿಲ್ಲ, ನಾನು ಇಂಥವೆಲ್ಲ ಮಾಡಿಲ್ಲ ಸರ್. ಸರ್ ಇದೊಂದು ಸರಿ ಬಿಡ್ರಿ ಸರ್, ದೇವರಾಣೆ ಇದೊಂದು ಸತಿ ಬಿಡ್ರಿ ಸರ್, ಬೇರೆಯವರು ಹೊಡೆದಿರೋದು ಸರ್, ಅಯ್ಯಯ್ಯಪ್ಪೋ ಬೇರೆಯವರು ಹೊಡೆದಿರೋದು ಸರ್, ಎಂದೆಂದೂ ಬರಲ್ಲ ಬಿಡ್ರಿ ಸರ್, ಬಿಡ್ರಿ ಸರ್. ಹೀಗೆ ತುಮಕೂರಿನ ಟೌನ್ ಹಾಲ್ ಬಳಿಯ ಹಳೆ DHO ಕಚೇರಿ ಬಳಿ ಡಿಸೆಂಬರ್ 14ರ ರಾತ್ರಿ ಇಬ್ಬರು ಯುವಕರು ಕಿರುಚಾಟ ನಡೆಸ್ತಾ ಇರೋದು ಕೇಳಿದ್ರೆ ಇವ್ರ್ಯಾರೋ ಅಮಾಯಕರು, ಪೊಲೀಸರು ಯಾಕೆ ಇವ್ರ ಹತ್ರ ಹೀಗೆ ನಡ್ಕೋತಿದ್ದಾರೆ ಅಂತ ನಮ್ಗನ್ಸೋದು ಸಹಜ. ಆದ್ರೆ ಈ ಖದೀಮರಿಬ್ರು ಸಾಮಾನ್ಯ ಮನುಷ್ಯರೇನಲ್ಲ, ಕಳ್ಳತನ ಇವರ ಕಸುಬು. ಪೊಲೀಸ್ ಮೂಲಗಳ ಪ್ರಕಾರ ಒಬ್ಬ ಶಿರಾ ಮೂಲದ ರಮೇಶ್ ಮತ್ತೊಬ್ಬ ತುರುವೇಕೆರೆ ಮೂಲದ ಮಧು. ಇವರಿಬ್ರು ಬಸ್ ಸ್ಟ್ಯಾಂಡ್ಗಳಲ್ಲಿ ಆಗಾಗ ಟಳಾಯಿಸ್ಬಿಡ್ತಾರಂತೆ. ಅಮಾಯಕರಂತೆ ಇದ್ದು ಅವಕಾಶ ನೋಡಿ ಜನರ ಬಳಿ ಮೊಬೈಲ್ ಹಾಗೂ ಹಣ ದೋಚುವ ಕೆಲಸ ಮಾಡ್ತಾರೆ ಅನ್ನೋ ಆರೋಪಗಳಿವೆ. ಈ ಇಬ್ಬರ ಮೇಲೆ ನಗರ ಟೌನ್ ಠಾಣೆ ಸೇರಿದಂತೆ ಹಲವೆಡೆ ಕಳ್ಳತನ ಪ್ರಕರಣಗಳು ಕೂಡ ದಾಖಲಾಗಿವೆ. ನಿನ್ನೆ ಕೂಡ ಇಂತಹದ್ದೊಂದು ಕೃತ್ಯದಲ್ಲಿ ಭಾಗಿಯಾಗಿದ್ದ ಆರೋಪದ ಮೇಲೆ ಪೊಲೀಸರು ಇವರನ್ನ ಹಿಡಿಯಲು ಮುಂದಾದಾಗ ಈ ರೀತಿ ನೌಟಂಕಿ ಆಟವಾಡಿ ಡ್ರಾಮಾ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದ್ದು, ಪೊಲೀಸರಿಗೆ ಇಂತಹ ಆಸಾಮಿಗಳು ತಲೆನೋವಾಗಿ ಪರಿಣಮಿಸಿದ್ದಾರೆ.
ಸರ್ ಬೇಡ ಸರ್, ದೇವ್ರಣ ಅಂತ ಕೆಲಸ ಸರ್ ಬೇಡ ಸರ್, ದೇವ್ರಣ ಅಂತ ಕೆಲಸ ಮಾಡಿಲ್ಲ ಸರ್, ದೇವ್ರಣ ಮಾಡಿಲ್ಲ ಸರ್, ದೇವ್ರಣ ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ದೇವ್ರಣ ಇಲ್ಲೇ ಹೊಡೆದ್ಬಿಡ್ರಿ ಸರ್. ಸಾರ್ ಇಂಥವೆಲ್ಲ ಮಾಡಿಲ್ಲ ಸರ್, ಸಾರ್ ಒಂದ್ಸತಿ ಬಿಡ್ರಿ ಸರ್, ಸಾರ್ ಇದೊಂದ್ಸತಿ ಬಿಡ್ರಿ ಸರ್, ಸಾರ್ ಇದೊಂದ್ಸತಿ ಬಿಡ್ರಿ ಸರ್, ದೇವ್ರಣೆ ಇದೊಂದ್ಸತಿ ಬಿಡ್ರಿ ಸರ್, ದೇವ್ರಣೆ ಇಂಥದ್ದೆಲ್ಲ ಮಾಡಿಲ್ಲ ಸರ್, ದೇವ್ರಣೆ ಬ್ಯಾರೆ ಹೊಡ್ದಿರೋ ಸರ್, ಸಾರ್ ಬ್ಯಾರೆ ಹೊಡ್ದಿರೋ ಸರ್, ಬ್ಯಾರೆ ಹೊಡ್ದಿರೋ ಸರ್, ಸಾರ್ ಬ್ಯಾರೆ ಹೊಡ್ದಿರೋ ಸರ್, ಬ್ಯಾರೆ ಹೊಡ್ದಿರೋ ಸರ್, ದೇವ್ರಣೆ ಬೇರೆ ಅಯ್ಯಯ್ಯಪ್ಪ ಸಾರ್ ಬ್ಯಾರೆ ಹೊಡ್ದಿರೋ.
ಸರ್, ಬ್ಯಾರೆ ಹೊಡೆದಿರೋ ಸರ್, ಬ್ಯಾರೆ ಹೊಡೆದಿರೋ ಸರ್, ದೇವರಲ್ಲಿ ಬ್ಯಾರೆ ಹೊಡೆದಿರೋ.
ನನ್ನ ಮಗ ಬೆಳಿಗ್ಗೆ
ಸರ್, ಬಿಡಿ ಸರ್.
ಬೆಳಿಗ್ಗೆ
ಇಲ್ಲ ಸರ್, ಅಲ್ಲಲ್ಲ ಸರ್, ಸರ್ ಬೇಡ ಸರ್, ನೆನೆದು ಬರಲ್ಲ ಬಿಡಿ ಸರ್, ಆಯ್ತು ಸರ್, ನಮ್ಮಮ್ಮ ಸುತ್ತಮುತ್ತ ಬಿಡಿ.
ಕಳ್ಳತನ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ದೊಡ್ಡ ಮಟ್ಟದ ಶಿಕ್ಷೆ ಕೊಡಿಸಲು ಪೊಲೀಸರಿಗೆ ಕೆಲವು ವೇಳೆ ಅವಕಾಶವಾಗಲ್ಲ. ಹಾಳಾಗಿ ಹೋಗ್ಲಿ ಅಂತ ಸುಮ್ಮನಿದ್ರೆ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ. ಈ ಪಡಪೋಸಿಗಳನ್ನ ಹಿಡಿದು ಅವರಿಗೆ ತಕ್ಕ ಶಿಕ್ಷೆ ಕೊಡಿಸೋಣ ಅಂದ್ರೆ ಇವ್ರ ಕದ್ದ ಹಣಕ್ಕಿಂತ ದುಪ್ಪಟ್ಟು ಹೊರೆ ಸರ್ಕಾರದ ಖಜಾನೆಗೆ ಆಗುತ್ತೆ. ಒಂದು ವೇಳೆ ಅಪ್ಪಿತಪ್ಪಿ ಪೊಲೀಸರು ಸಿಟ್ಟಿನ ನಡುವೆ ನಾಲ್ಕು ಬಾರಿಸಿ ಜೀವಕ್ಕೇನಾದರೂ ಆಪತ್ತು ಬಂದ್ರೆ ಲಾಕಪ್ ಡೆತ್ ಆರೋಪ ಎದುರಿಸಬೇಕಾಗುತ್ತೆ. ಇತ್ತ ನಾಗರಿಕರು ಪೊಲೀಸರಿಗೂ ಶಾಪ ಹಾಕೋದು ತಪ್ಪಲ್ಲ. ಇಂಥ ಪ್ರಕರಣಗಳನ್ನು ಹತ್ತಿಕ್ಕಲು ಸಾಧ್ಯವಾಗ್ತಾ ಇಲ್ಲ ಅನ್ನೋ ಕೊರಗು ಪೊಲೀಸರದು ಕೂಡ. ಒಟ್ಟಾರೆ ಇಂತಹ ಐನಾತಿಗಳು ಇಲಾಖೆಗೆ ದೊಡ್ಡ ತಲೆನೋವಾಗಿರೋದಂತೂ ಗ್ಯಾರಂಟಿ. ಇನ್ನ ನಾವು ಮಾಧ್ಯಮದ ಮಂದಿ ಇಂಥ ವಿಡಿಯೋ ಸಿಕ್ಕರೆ ಬಿಡ್ತೀವಾ? ಪೊಲೀಸರನ್ನೇ ಹಾಕೊಂಡು ರುಬ್ಬಿ ಬಿಡ್ತೇವೆ. ಬಟ್ ಇಲ್ಲಿ ನಾವೆಲ್ಲರೂ ಸಾಮಾಜಿಕ ಹಿತಾಸಕ್ತಿ ಇಟ್ಕೊಂಡು ಕೆಲಸ ಮಾಡಬೇಕಾದ ಹೊಣೆಗಾರಿಕೆ ನಮ್ಮೆಲ್ಲರದ್ದು ಅಲ್ವಾ ಸ್ನೇಹಿತರೆ?